ಇಂದು ಚಾಮುಂಡಿ ಬೆಟ್ಟದ ನಾಡದೇವತೆ ಶ್ರೀ ಚಾಮುಂಡೇಶ್ವರಿ ತಾಯಿಯ ಸನ್ನಿಧಿಯಲ್ಲಿ ತಾಯಿ ಚಾಮುಂಡೇಶ್ವರಿಗೆ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾದ ಶ್ರೀ ಆರ್ ಶ್ರೀಪಾಲ್ ಮತ್ತು ನಗರ ಕಾಂಗ್ರೆಸ್ನ ಮಾನ್ಯ ಅಧ್ಯಕ್ಷರಾದ ಶ್ರೀ ಆರ್ ಮೂರ್ತಿ, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗ ರಾಜ್ಯ ಉಪಾಧ್ಯಕ್ಷ ಸುನಿಲ್ ನಾರಾಯಣ್ ಹಾಗೂ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಮೈಸೂರು ಕೊಡಗು ಲೋಕಸಭೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಎಂ ಲಕ್ಷ್ಮಣ್‌ರವರು ಮೈಸೂರು ಕೊಡಗು ಲೋಕಸಭೆ ಚುನಾವಣೆಯಲ್ಲಿ ಬಹುಮತದಿಂದ ಗೆದ್ದು ಬರಲಿ ಎಂದು ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ರವಿನಾಯಕ್, ದೀಪಕ್, ಪುಟ್ಟಸ್ವಾಮಿ, ಮಾದೇಶ್, ಗಿರೀಶ್, ಪುನೀತ್, ಕೃಷ್ಣಪ್ಪ, ಮೈಸೂರು ಬಸವಣ್ಣ ಸೇರಿದಂತೆ ಮತ್ತಿತರ ಮುಖಂಡರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದು, ನಂತರ ಕಾರ್ಯಕ್ರಮದ ಕುರಿತು ಶ್ರೀ ಆರ್ ಶ್ರೀಪಾಲ್ ರವರು ಮಾತನಾಡಿದ್ದಾರೆ.
ಇವತ್ತು ತುಂಬ ವಿಶೇಷವಾದ ದಿನ, ಅಕ್ಷಯ ತೃತೀಯ. ಇವತ್ತಿನ ದಿನ ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳು ಹೆಣ್ಮಕ್ಳು ಭಾಳ ಮುಖ್ಯ. ಅವರು ಚಿನ್ನ, ಬೆಳ್ಳಿ, ವಜ್ರ ಇವೆಲ್ಲ ವೈಡೂರ್ಯಗಳನ್ನ ಮನೆಗೆ ತೊಗೊಂಡೋಗ್ತಾರೆ. ಯಾಕೆಂದರೆ ಐಶ್ವರ್ಯ, ಅಂತಸ್ತು ಎಲ್ಲ ಉತ್ಪತ್ತಿ ಆಗಲಿ ಅಂತೇಳಿ. ಹಾಗೆ ನಮ್ಮ ಲಕ್ಷ್ಮಣ್ ಸಾಹೇಬರು ಇಡೀ ಮೈಸೂರು ಜನತೆ ಅವ್ರನ್ನ ಭಾಳ ಇಷ್ಟಪಟ್ಟು ಇವತ್ತು ಅವರು ಗೆಲುವಿಗೆ ಒಂದು ಲಕ್ಷ ಅಂತರದಿಂದ ಮತ ಹೆಚ್ಚಾಗಿದೆ ಅಂತೇಳಿ ನಮಗೆ ಸ್ಟಾಟಿಸ್ಟಿಕ್ಸ್ ಸಿಕ್ಕಿದೆ. ಸೊ ಅದು ಒಂದು ಮೂರು ಲಕ್ಷಕ್ಕೆ ಬರಲಿ ಅಂತೇಳಿ ನಾವು ಚಾಮುಂಡೇಶ್ವರಿಲಿ ಇವತ್ತು ಬೇಡಿಕೆ ಇಟ್ಟು ಅವರಿಂದ ಆಶೀರ್ವಾದ ಪಡೆದು ಒಂದು ಐನೂರು ಜನಕ್ಕೆ ಒಂದು ನಮ್ಮ ಕೈಲಾದ ಪ್ರಸಾದ ವಿನಿಯೋಗ ಮಾಡಿ, ಮತ್ತು ನೂರ ಒಂದು ತೆಂಗಿನಕಾಯಿ ನಮ್ಮ ಲಕ್ಷ್ಮಣ ಹೆಸರಲ್ಲಿ ಗೆಲ್ಲಿ ಅಂತೇಳಿ ಒಂದು ಮೊರೆ ಹೋಗಿ ಅವರಿಂದ ಆಶೀರ್ವಾದ ಪಡೆದಿದ್ದೀವಿ. ಆ ತಾಯಿ ನಮ್ಗೆ ಆಶೀರ್ವಾದ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತು ವಿಶೇಷವಾದ ದಿನ ಆದ ಆದ್ದರಿಂದ ಇಡೀ ನಮ್ಮ ನಾಡಿನ ಜನತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಅಂತ ಇನ್ನು ಮುಂದೆ ಇನ್ನೂ ನೋಡುತ್ತೆ. ಯಾಕೆಂದರೆ ಒಳ್ಳೊಳ್ಳೆ ಕೆಲಸಗಳೇ ಮಾಡ್ಕೊ ಬಂದಿದ್ದೀವಿ. ಇವತ್ತು ವಿಶೇಷವಾದ ದಿನ ನೋಡಿ, ಇಡೀ ಮೈಸೂರಲ್ಲಿ ಯಾರು ಇಂಥ ಕಾರ್ಯಕ್ರಮ ಹಮ್ಮಿಕೊಂಡಿಲ್ಲ. ನಾವು ಯಾಕೆ ಹಮ್ಮಿಕೊಂಡಿದ್ದೀವಿ ಅಂದರೆ ನಮ್ಗೆ ಆಲ್ರೆಡಿ ಕಾನ್ಫಿಡೆನ್ಸ್, ವಿಶ್ವಾಸ ಬಂದ್ಬಿಟ್ಟಿದೆ ನಾವು ಗೆದ್ದು ಅಂತೇಳಿ. ನಮ್ಮ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರು ಒಂದು ಲಕ್ಷ ಮತ ಅಂತರದಿಂದ ಗೆಲ್ತಾರೆ ಅಂತೇಳಿ ಸ್ಟ್ಯಾಟಿಸ್ಟಿಕ್ಸ್ ಇದೆ ನಮಗೆ.
ಮುಖ್ಯಮಂತ್ರಿ ಇವತ್ತು ಮೈಸೂರಿಗೆ ಭೇಟಿ
ಸಾಹೇಬ್ರು ಬಂದಿದ್ದಾರೆ ಇವತ್ತು, ಬಸವ ಜಯಂತಿ ಪ್ರಯುಕ್ತ ಬಂದಿದ್ದಾರೆ ಅವರು.
ಬಸವ ಜಯಂತಿ ಪ್ರಯುಕ್ತ.
ಮತ್ತು ಶ್ರೀನಿವಾಸ್ ಪ್ರಸಾದ್ ಮನೆಗೆ ಹೋಗ್ಬೇಕು ಅಂತೇಳಿ ಇವತ್ತು ವಿಶೇಷವಾಗಿ ಅವರು ಬಂದಿದ್ದಾರೆ. ಅವರು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ನಾವು ಕಾರ್ಯಕರ್ತರು ನಮ್ಮ ಕೆಲಸ ನಾವು ಇಲ್ಲಿ ಮಾಡ್ತಾ ಇದ್ದೀವಿ.
ಕರ್ನಾಟಕದ ಎರಡು ಸುತ್ತು ಎಲೆಕ್ಷನ್ ಮುಗ್ದಿದೆ. ಪ್ರತಿಕ್ರಿಯೆ ಚೆನ್ನಾಗಿದೆ. ವೋಟ್ ಆಫ್ ರೇಟಿಂಗ್ ಚೆನ್ನಾಗಾಗಿದೆ. ಎಲ್ಲ ಕಡೆ ಫಿಫ್ಟಿ ಪರ್ಸೆಂಟ್ ಇರೋ rating sixty percent seventy percent rating raise ಆಗಿದೆ. ಸೊ ಎಲ್ಲ ನಮ್ಮ ಕಾಂಗ್ರೆಸ್ ಅಲೆಯಲ್ಲೇ ಇದೆ. ಯಾವುದು ಅನೇ ಅಧಿಕೃತ ಪ- ಪಕ್ಷಗಳು ಬರಲ್ಲ ಇಲ್ಲಿ. ಏನು ಅಂದರೆ ನಾವು ಕರ್ನಾಟಕದಲ್ಲಿ ಗ್ಯಾರಂಟಿ ಇಪ್ಪತ್ತ ಎಂಟರಲ್ಲಿ ಇಪ್ಪತ್ತ ಮೂರರ ತನಕ ಗೆಲ್ಬೋದು, ಗೆಲ್ತೀವಿ. ಖಂಡಿತವಾಗ್ಲೂ ಖಚಿತವಾಗಿ ಗೆಲ್ತೀವಿ. ಕಾಂಗ್ರೆಸ್ಸೇ ವೋಟ್ ಆಗುತ್ತೆ. ಆಮೇಲೆ ಇವತ್ತು ಇನ್ನೇನು ನಮ್ಮ ಜೂನ್ ಮೂರನೇ ತಾರೀಕು ಮರಿತಿಬ್ಬೇಗೌಡರು ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಿಂತಿದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best ಆಗಲಿ. ಹಾಗೆ ಕಣಿ ಮರಿತಿಬ್ಬೇಗೌಡರು ಅವರ ಅಪೂರ್ವ ಸಾಧನೆಗಳು ಚೆನ್ನಾಗಿದೆ ಶಿಕ್ಷಣ ಕ್ಷೇತ್ರಕ್ಕೆ. ಅದಕ್ಕೆ ಅವ್ರು ಆವಾಗಲೇ ಬಾರಿ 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 ಆಯ್ಕೆಯಾಗಿ ಬರ್ತಾರೆ. ಈ ಸರಿನೂ ಆಯ್ಕೆ ಆಗೇ ಆಗ್ತಾರೆ.
ಐದನೇ ಬಾರಿ ನಿಂತಿದ್ದಾರೆ.
ಹೌದು, ಐದನೇ ಬಾರಿ ಖಂಡಿತವಾಗ್ಲಿ. ಈಗ ಇವರು ಮರಿತಿಬ್ಬೇಗೌಡರು, ನಮ್ಮ ತನ್ವೀರ್ ಸೇಠ್ ಅವರು, ನಮ್ಮ ಮಧು ಮಾದೇಗೌಡರು, ಇವರೆಲ್ಲ ಇದೆ. ಹ್ಯಾಟ್ರಿಕ್ಕು ಶತ ಶತಕ ಬಾರ್ಸೋ ತನಕ ಅವ್ರು ಬಿಡಲ್ಲ. ಅವ್ರ ಹಠ ಹಂಗಿದೆ, ಅವ್ರ ಕೆಲಸ ಹಂಗೆ ಮಾತಾಡಿದೆ. ಸೊ ಖಂಡಿತವಾಗ್ಲೂ ಭಾಳ ಖುಷಿ ಆಗುತ್ತೆ ಮರಿತಿಬ್ಬೇಗೌಡರು ಇವತ್ತು ಕ್ಯಾಂಡಿಡೇಟ್ ಆಗಿರೋದು. ಅದು ಅವ್ರಿಗೆ ಒಳ್ಳೇದಾಗಲಿ, ಚಾಮುಂಡೇಶ್ವರಿ ಒಳ್ಳೆ ಆಯುಷ್ ಆಶೀರ್ವಾದ ಕೊಟ್ಟು ಅತಿ ಹೆಚ್ಚು ಲೀಡಲ್ಲಿ ಗೆಲ್ಲಿ ಅಂತ ನಾನು.
ಇದು ನಂಬಿಕೆಯ ಪ್ರತಿಬಿಂಬ.